Praise the Lord. ದೇವರಿಗೆ ಸ್ತೋತ್ರವಾಗಲಿ. ಸಮಾಧಾನದ ಪ್ರಭುವಾದ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಯಾಕೋಬನು ಬರೆದ ಪತ್ರಿಕೆ 1ನೇ ಅಧ್ಯಾಯ 18ನೇ ವಚನ. ಆತನು ತನ್ನ ಸುಚಿತ್ತದ ಪ್ರಕಾರ ಸತ್ಯಬೋಧನೆಯ ವಾಕ್ಯದಿಂದ ನಮ್ಮನ್ನು ಹುಟ್ಟಿಸಲಾಗಿ ನಾವು ಆತನ ಸೃಷ್ಟಿಗಳಲ್ಲಿ ಪ್ರಥಮ ಫಲದಂತಾದೆವು. ಈ ವಾಕ್ಯದಲ್ಲಿ ಪ್ರಥಮ ಫಲವನ್ನು ಕುರಿತು ಧ್ಯಾನಿಸೋಣ. ಪ್ರಥಮ ಫಲವಾದವರ ಹೆಸರು ಯಜ್ಞದ ಕುರಿಯಾದ ಆತನ ಪುಸ್ತಕದಲ್ಲಿ ಬರೆಯಲ್ಪಡುತ್ತದೆ. ಹಾಗಾದರೆ ನಾವು ಪ್ರಥಮ ಫಲವಾಗಿ ಮಾರ್ಪಾಡುವುದು ಹೇಗೆ? ಮೊದಲನೆಯದಾಗಿ, ದೇವರು ನಮಗೆ ಅನುಗ್ರಹಿಸಿರುವ ಕೆಲವು ಹಿತಗಳನ್ನು ನಾವು ಪ್ರಯೋಜನಪಡಿಸಿಕೊಳ್ಳಬೇಕು. ದೇವರ ಸತ್ಯಬೋಧನೆಯ ವಾಕ್ಯದಿಂದ ನಮ್ಮಲ್ಲಿ ಒಂದು ಬೆಳವಣಿಗೆಯ ಕ್ರಿಯೆ ನಡೆಯಬೇಕು. ಅದೇ ನಮ್ಮನ್ನು ಪ್ರಥಮ ಫಲವಾಗಿ ಮಾರ್ಪಡಿಸುತ್ತದೆ. ಎರಡನೆಯದಾಗಿ, ನಾವು ಪ್ರಥಮ ಫಲವಾಗಿ ಮಾರ್ಪಡಲು ಪವಿತ್ರಾತ್ಮನನ್ನು ಕರ್ತನು ನಮಗೆ ಕೊಟ್ಟಿದ್ದಾನೆ. ರೋಮ 8:23. ಆದ್ದರಿಂದ ನಾವು ಆತನಿಂದ ನಡೆಸಲ್ಪಟ್ಟು ಪವಿತ್ರರಾಗಬೇಕು ಹಾಗೂ ರೂಪಾಂತರ ಹೊಂದಬೇಕು. ಆತ್ಮನಾಗಿರುವ ಕರ್ತನಿಂದ ನಾವು ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ದಾಟಿ ಹೋಗುತ್ತೇವೆ. ಪವಿತ್ರಾತ್ಮನು ನಮ್ಮನ್ನು ರೂಪಾಂತರ ಮಾಡುವಾಗ ನಾವು ಪ್ರಥಮ ಫಲವಾಗುತ್ತೇವೆ. ಮೂರನೆಯದಾಗಿ, ಕರ್ತನಾದ ಯೇಸು ಕ್ರಿಸ್ತನು ತನ್ನ ತಂದೆಯ ಉದ್ದೇಶವನ್ನು ನೆರವೇರಿಸಿದಂತೆ ನಾವು ನೆರವೇರಿಸಿದರೆ ಪ್ರಥಮ ಫಲವಾಗಿ ಮಾರ್ಪಡುತ್ತೇವೆ. ಈ ವಿಷಯವನ್ನು ಕುರಿತು ಮಗ್ದಲದ ಮರಿಯಳಿಗೆ ಹೇಳುವುದನ್ನು ಗಮನಿಸುವಾಗ ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ನೀನು ನನ್ನ ಸಹೋದರರ ಬಳಿಗೆ ಹೋಗಿ, ನಾನು ನನ್ನ ತಂದೆಯು ನಿಮ್ಮ ತಂದೆಯು ನನ್ನ ದೇವರೂ ನಿಮ್ಮ ದೇವರೂ ಆಗಿರುವ ಆತನ ಬಳಿಗೆ ಏರಿ ಹೋಗುತ್ತೇನೆ ಎಂದು ಅವರಿಗೆ ಹೇಳು ಅಂದನು. ಯೋಹಾನ ಬರೆದ ಸುವಾರ್ತೆ 20ನೇ ಅಧ್ಯಾಯ 17ನೇ ವಚನದಲ್ಲಿ. ಯೇಸು ಭೂಮಿಯಲ್ಲಿರುವಾಗ ಅವರನ್ನು ಶಿಷ್ಯರೆಂದು ಕರೆದನು. ಆದರೆ ತಾನು ಭೂಮಿಗೆ ಕಳುಹಿಸಲ್ಪಟ್ಟ ತಂದೆಯ ಚಿತ್ತವನ್ನು ಮತ್ತು ಉದ್ದೇಶವನ್ನು ನೆರವೇರಿಸಿದ ನಂತರ ಅವರನ್ನು ನನ್ನ ಸಹೋದರರು ಎಂದು ಕರೆಯುತ್ತಾನೆ. ಯೇಸು ಅವರ ಹಿರಿಯ ಸಹೋದರನಾಗಿ ಮಾರ್ಪಟ್ಟನು. ಪೌಲನು ಈ ಸತ್ಯವನ್ನು ಕುರಿತು, ಇದಲ್ಲದೆ ಆತನು ತನ್ನ ಚೊಚ್ಚಲ ಮಗನನ್ನು ಭೂಲೋಕದೊಳಗೆ ತಿರುಗಿ ಬರಮಾಡುವಾಗ ಎಂದು ಪತ್ರಿಕೆ 1ನೇ ಅಧ್ಯಾಯ 6ನೇ ವಚನದಲ್ಲಿ ನೋಡುತ್ತೇವೆ.
ಇದರಿಂದ ನಾವು ತಿಳಿಯುವುದೇನೆಂದರೆ, ಯೇಸು ಮೊದಲನೇದಾಗಿ ಈ ಭೂಮಿಗೆ ಬಂದಾಗ ಚೊಚ್ಚಲ ಮಗನಾಗಿ ಬರಲಿಲ್ಲ, ತಂದೆಯ ಏಕಸುತನಾಗಿ ಬಂದನು. ತಂದೆಯ ಚಿತ್ತವನ್ನು ಹಾಗೂ ತಾನು ಕಳುಹಿಸಲ್ಪಟ್ಟ ಉದ್ದೇಶವನ್ನು ಭೂಮಿಯಲ್ಲಿ ಪೂರೈಸಿದ ನಂತರ ಆತನು ಪ್ರಥಮ ಫಲವಾಗಿ ಮಾರ್ಪಟ್ಟು ಪರಲೋಕಕ್ಕೆ ಹೋದನು. ಆತನ ಹೆಜ್ಜೆ ಜಾಡನ್ನು ಹಿಂಬಾಲಿಸುತ್ತಿರುವ ನಾವು ಸಹ ಯಾವುದಕ್ಕಾಗಿ ಕರ್ತನು ನಮ್ಮನ್ನು ರಕ್ಷಿಸಿ, ಅಭಿಷೇಕಿಸಿ, ಸತ್ಯವನ್ನು ತಿಳಿಸಿ ಪರಿಶುದ್ಧರ ಐಕ್ಯದಲ್ಲಿ ಕರೆತಂದರೋ ಆ ದೇವರ ಸುಚಿತ್ತವನ್ನು ತಿಳಿದು ದೇವರ ಉದ್ದೇಶವನ್ನು ಪೂರೈಸುವಾಗ ನಾವು ಪ್ರಥಮ ಫಲವಾಗಿ ಮಾರ್ಪಡುತ್ತೇವೆ. ಆಗ ನಮ್ಮ ಹೆಸರು ಯಜ್ಞದ ಕುರಿಯಾದಾತನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿರುವ ಧನ್ಯತೆ ನಮಗೆ ಲಭಿಸುತ್ತದೆ.